ಗಿಡ್ಡ ಐತಿ.
ಗೆಡ್ಡೆ ಐತೆ, ಅದಷ್ಟೇ ಬೆಳೆಯೋದು. 3 ಮರಿ ಇಡ್ತದೆ ಅದು.
ಮೂರು ಮಡಿ ಐತಂದ್ರೆ ಎಲ್ಲ ಗಡ್ಡ ಅದಾವಲ್ಲ ಸರ್ ಅವೆಲ್ಲಕ್ಕೆ?
2 3. ಹಾಂ, ಅದು ಜೆನ್ಯೂನೇ ಹಂಗ.
ಹಾಂ ಹಾಂ.
ಅದು ಅದಕ್ಕನ್ನ ಜಾಸ್ತಿ ಬೆಳೆಯಂಗಿಲ್ಲ.
ಅದಕ್ಕೆ ಏನು ಹೆಸರು sir?
Black Bengal.
Black Bengal sir.
ಹ್ಞೂ.
ಬೆಂಗಾಲಿನ ತಂದಿದ್ದ ಅಥವಾ ಇಲ್ಲೆಲ್ಲಾರು ಸುತ್ತಮುತ್ತ ಸಿಕ್ಕಿದ್ದ?
ಇಲ್ಲ.
ಸರ್, ಈಗ ಬರೇ ನಾವು ನೀವು ಸಾಕಾಣಿಕೆ ಮಾಡಿದ್ರಿ ಅನ್ನೋದಷ್ಟೇ ನಾವು ಖುಷಿ ಪಟ್ಟಂಗಲ್ರಿ. ಈ ಸದ್ಯ ನೀವು ಒಂದು ಸಡ್ಡು ನಿರ್ಮಾಣ ಮಾಡ್ಕೊಂಡ್ರಿ, ಎಷ್ಟು ಖರ್ಚಾಗಿರ್ಬೋದು ರಾಗ ಇದು?
ಖರ್ಚು ನಾವು ಅಂದಾಜು ಇಟ್ಟಿಲ್ಲ ಭಾಳ.
ಹಾಂ ಸರ್.
ಖರ್ಚು ನೋಡ್ರಿ ಭಾಳ ಆಗೈತಿ.
ಯಾಕಂದ್ರೆ ನಿಮಗೆ ಇದು ಆಳ ಇಲ್ಲಿ ಹುಡುಗ ಐತಿ ಅಂತ ಹೇಳಿದ್ರಿ, ಆ ಕಡೆ ಆಳ್ ಇಟ್ಟಿರಿ, ಅದೆಲ್ಲ ಮತ್ತೆ ಬರೇ ನೋಡಕ್ ಚಂದ ಕಾಣತ್ತಂದ್ರನ.
ಹಾಂ. ಹಾಂ. ಬರ್ತಾವ ಎಲ್ಲ ಸೇರಿ ಒಂದು ಕುರಿಗೆ ಬಂದು 20 ರೂಪಾಯಿ 25 ರೂಪಾಯಿ ಆಕತಿ ಮೇವು ಪರ್ ಡೇ.
Per day.
ಆ ಮರಿಯನ್ನು ನೋಡಿ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಳ್ಳಾರಿ ಜಿಲ್ಲೆ, ಅಂದ್ರೆ ಮೊದಲಿಗೆ ಬಳ್ಳಾರಿ ಜಿಲ್ಲೆ ಇತ್ತು, ಇವಾಗ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಸರಕೋಡ ಗ್ರಾಮದ ಒಂದು ಶ್ರೀನಿವಾಸ ಸರ್ ಅವರ ಒಂದು ಕೋಳಿ ಮತ್ತು ಕುರಿ ಫಾರ್ಮ್ನಲ್ಲಿ ಇದ್ವಿ. ಆ ಕುರಿ ಫಾರ್ಮ್ ಅವರು ಯಾವ ಥರ ನಿರ್ವಹಣೆ ಮಾಡ್ತಾರೆ, ಅದರಲ್ಲಿ ಎಷ್ಟು ತಳಿಗಳದಾವು, ಅವನ್ನ ಯಾವ ಥರ ಅವಕ್ಕೆ ಆಹಾರ ಕೊಡಬೇಕಾಗುತ್ತೆ, ಮತ್ತು ಅದಕ್ಕೆ ಯಾವ ಥರ ನೀರು, ಮತ್ತು ಜೊತೆಗೆ ಅವನ್ನ ಯಾವ ಥರ ಮಾರಾಟ ಮಾಡ್ತಾರೆ. ಯಾಕಂದ್ರೆ ಮಾರ್ಕೆಟ್ ಇಲ್ಲಾಂದ್ರೆ ನಾವು ಮಾಡಿದ್ದೆಲ್ಲ ವೇಸ್ಟ್ ಅಲ್ಲ. ಹಿಂಗಾಗಿ ಮಾರ್ಕೆಟ್ ಆಗಿರ್ಬೋದು, ಮರಿಗಳ ಕೊಡೋದಾಗಲಿ ತಗೊಳ್ಳೋದಾಗಲಿ ಅವ್ರು ಯಾವ ಥರ ಮಾಡ್ತಾರೆ, ಮತ್ತು ಮರಿಗಳು ಎಲ್ಲಿಂದ ತಂದರು, ಮತ್ತು ಈ ಸಡ್ಡು ನಿರ್ಮಾಣ ಮಾಡಲಿಕ್ಕೆ ಎಷ್ಟು ಖರ್ಚು ಮಾಡಿದ್ರು, ಇವಾಗ ಅವ್ರಿಗೆ ಇದರಿಂದ ಯಾವ ಥರ ಲಾಭ ಐತಿ, ಜೊತೆ ಕಷ್ಟ ಯಾವ ಥರ ಐತಿ, ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಶ್ರೀನಿವಾಸರಾಜು.
ಸರ್ ನಿಮ್ಮದು ಈ ಕೋಳಿ ಫಾರ್ಮ್ ಮತ್ತು ಕುರಿ ಫಾರ್ಮ್ ಮಾಡ್ಬೇಕಂತ ಯಾಕೆ ಅನಿಸ್ತು ಸರ್?
ಏನೋ ದಾನಮಂತ ಲಾಸ್ಟ್ ಬಂತು ಮಾಡ್ಬೇಕಂತ ನಾವು ಮತ್ತೆ ಏನೋ ಮಾಡ್ಬೇಕು ಮತ್ತೆ ಹಿಂಗೆ ಮಾಡಿದ್ವಿ ಅದು ಅವಾಗ.
ಅಂದರೆ ಮೊದಲೇ
ಇಲ್ಲ, ಮೊದಲೇ ಇತ್ತು ಎಲ್ಲ ದಾನಮ್ರ ಮಾಡ್ತಿದ್ವಿ. ಈ ಎಲ್ಲ 2-3 ಸೆಟ್ ನೋಡಿವಿ ಮುಂಡ್ರಿಗ್ಯಾಗ, ಅಲ್ಲಿ ಮಾಜುಮಗಳ ಹತ್ರ 2-3.
ದಾಳಿಂಬೆ ಮಾಡಿಸಿದ್ರು. ಹ್ಞೂ ರೀ.
ನಮ್ಮ ಫ್ರೆಂಡು ಸಿಗ್ನಾಳಾಗ ಒಬ್ರು ಇದ್ರು, ಅವ್ರದ್ದು ನೋಡಿ ಪರವಾಗಿಲ್ಲ ಚೆನ್ನಾಗಿರುತ್ತೆ ಅಂದ್ರೆ ನಾವು ಮಾಡಿ.
ಹ್ಞೂ ರೀ. ಅಂದ್ರೆ ಆ ದಾಳಿಂಬೆ ಫಾರ್ಮ್ ತೆಗೆದು ಈ ಥರ ನೀವು ಎಷ್ಟು ವರ್ಷ ಆಯ್ತು ರೀ ಮಾಡಕ್ಕೆ?
ಹಾಂ, ಇದು ಮಾಡಿದ್ವಿ. 1.5 ವರ್ಷ ಆಗಿತ್ತು.
1.5 ವರ್ಷ ಆಯ್ತು ಸರ್. ಇದ್ರಾಗ ಎಷ್ಟು ತಳಿಗಳ ನೀವು ಈಗ ಇದರಲ್ಲಿ ಬಿಟ್ಟಿರಿ? ಅದು ಕೋಳಿಗೆ ಇದು ಕುರಿಗಳಲ್ಲಿ?
ಕುರಿಗಳಲ್ಲಿ 3 ತಳಿ ಇದಾವೆ ರೀ, ಆಡಲ್ಲಿ 2 ತಳಿ.
ಕುರಿಗಳಲ್ಲಿ 3 ತಳಿ ರೀ.
ಹ್ಞೂ.
3 ತಳಿಗಳು. 3 ತಳಿಗಳು ಯಾವ್ಯಾವ?
ಕುರಿಗಳಲ್ಲಿ ತೆಂಗು ಐತ್ರಿ.
ತೆಂಗು ರೀ.
ಹಾಂ.
ಹಾಂ, ಇದು ತೆಂಗು ರೀ.
ಹಾಂ, ತೆಂಗು.
ಹಾಂ ಹಾಂ
ತೆಂಗು ಎಲಗ ಎರಡು ಮಿಕ್ಸ್ ಇದಾವೆ ರೀ.
ಹಾಂ ಹಾಂ.
ತೆಂಗು ಎರಡು ಎಲಗ ಮಿಕ್ಸ್ ಇದಾವೆ.
ಎಲಗ ರೀ.
ಎಲಗ ತೆಂಗು ಕುರಿ ಮಿಕ್ಸ್ ಇದಾವೆ.
ಈ ಎಲಗ ಎಲ್ಲಿ ನಾವು ಇದು ನೋಡ್ಬೋದು ಸರ್? ನಾವು ಎಲ್ಲಿ ಸಾಕಾಣಿಕೆ ಜಾಸ್ತಿ ಕಂಡು ಬರುತ್ತೆ?
ಎಲಗ ಅಂದ್ರೆ ಕುಂಕುಮಪಾಲ್ ಸಂತಾಗ ತಗೊಂಡಿವ್ರಿ ಎಲ್ಲ.
ಕುಕುಂಪಳ್ಳಿ ಸರ್.
ಹಾಂ.
ಈ ತೆಂಗಿಗೂ ಎಲಗಾಗೂ ಏನು ವ್ಯತ್ಯಾಸ?
ಏನು ವ್ಯತ್ಯಾಸ ಇಲ್ಲ, ಸೇಮ್ ಒಂದೇ.
ಹ್ಞೂ.
ಏನು ಮಾಡ್ಬೇಕು, ಎಲ್ಲ ತಳಿ ಮಾಡ್ಬೇಕಂತ ಎಲ್ಲ ತಳಿ ಮಾಡಿದ್ವಿ.
ಎಲ್ಲ ತಳಿ
ಹಾಂ, ಮಾಡ್ಬೇಕಂತ ನಾರಿ ಸುವರ್ಣ ಮಾಡಿದ್ವಿ.
ನಾರಿ ಸುವರ್ಣ. ನಾರಿ ಸುವರ್ಣ ಯಾವುದು?
ನಾರಿ ಸುವರ್ಣ ಇದು ಇಲ್ಲೇ ಇದೆ ಬರ್ರಿ.
ನೋಡ್ರಿ ಸ್ನೇಹಿತರೆ, ಒಟ್ಟು ಅವರು 4 ತಳಿಯ ಕುರಿ ಸಾಕಾಣಿಕೆ ಅದಾವು. ಅದರಲ್ಲಿ ಈಗ ನಮಗೆ ಎಳಗ ಮತ್ತು ಟೆಂಗುರಿ ತೋರಿಸಿದ್ರೆ, ಈಗ ನಾರಿ ಸ್ವರ್ಣ ಅಂತೇಳಿ ಆ ಕಡೆ ನಾವು ಹೋಗೋಣ.
ಈ ಮರಿಗಳು ಎಲ್ಲ ಇವು ನಾರಿ ಸುವರ್ಣ.
ಸರ್, ಇದು ನಾರಿ ಸ್ವರ್ಣ. ಹಾಂ ಹಾಂ ಸರ್, ಇದು ನಾರಿ ಸುವರ್ಣದ ಏನ್ರಿ ವಿಶೇಷ?
ವಿಶೇಷ ಅಂದ್ರೆ 2 3 ಇರ್ತಾವ್ರಿ.
2 3 ಇಳಿತಾರೆ. ಎಷ್ಟು ತಿಂಗಳಿಗೊಮ್ಮೆ ಅಥವಾ ಎಷ್ಟು ವರ್ಷ ವರ್ಷ?
ಇದು ಮಾಮೂಲು ಸೇಮ್ ಅದು ಹೆಂಗೋ ಇದೆ, ಅದು ಒಂದು ಮರಿ ಇಟ್ಟರೆ ಇದು 2 3 ಮರಿ.
2 3 2 ಮರಿ.
ಹಾಂ,
ಹೈಟ್, ಮಾಂಸ ಅದರಲ್ಲೆಲ್ಲ?
ಸೇಮ್ ಟು ಸೇಮೇ.
ಹಾಂ,
ತಳಿ ಏನಂದ್ರೆ ಹಾಲು ಸರಿಯಾಗ್ತೋ 2-2 ಮರಿ ಇರ್ತಾವ್ರಿ ಅವೆಲ್ಲ.
2 2 ಮರಿ,
2 ಏನು ಹೆಚ್ಚು ಕಮ್ಮಿ ಆದ್ರೆ 3 3 ಸುತ್ತ
3 ಮರಿ. ಇದೇನು ವೈಟ್ ಬರ್ತೇನ್ರಿ ಇದು ಪೂರ್ತಿ?
ವೈಟು.
ಹಾಂ,
ನಾರಿ ಸುವರ್ಣ ಅಂದರೆ ನಿಮ್ಕಾರ್ ಫಾರ್ಮ್ಲಿದ್ದ ತಂದೀವಿ.
ಎಲ್ಲಿದೆ ಸರ್?
ಫರ್ಟನ್, ಸತಾರ ಡಿಸ್ಟ್ರಿಕ್ಟ್, ಮಹಾರಾಷ್ಟ್ರ.
ಹಾಂ, ಮಹಾರಾಷ್ಟ್ರದಿಂದ ತಂದಿದ್ರಿ ಇದು.
ತಂದಿದ್ದು, ಸರ್ಟಿಫಿಕೇಟನ್ನು ಕೊಟ್ಟಿದ್ರು ಅವರು.
ಇದು ಸುವರ್ಣ ತಳಿ ಅಂತ, ನಾರಿ ಸುವರ್ಣ ತಳಿ ಅಂತೇಳಿ.
ಸುವರ್ಣ ತಳಿ.
ಸರ್, ಈಗ ನಮ್ಮ ಟೆಂಗುರಿಗೆ ಎಳಗ ಇದಕ್ಕೂ ಅದಕ್ಕೂ ವ್ಯತ್ಯಾಸ ಒಂದನೇದು ಮರಿಗಳು ಜಾಸ್ತಿ ಆಗ್ತೈತಿ ಒಂದ್ರೆ, ಆಮೇಲೆ ಯಾವ ರೀತಿ ಇದರಿಂದ ಲಾಭ ಐತಿ ಸರ್?
ಮರಿಗಳು ಜಾಸ್ತಿ ಆಕೈತಿ. ಲಾಭ ಅಂದ್ರೆ ನಾವು 1.5 ವರ್ಷ ಆಗೈತಿ, ನಾವು ಶೆಡ್ಡು ದೊಡ್ಡದಾಕೈತ್ರಿ. ಟಗರು ಮರಿ ಒಂದೇ ಮಾರಾಕತ್ತೀವಿ, ಉಳ್ಕಿದ್ವೆಲ್ಲ ಶೆಡ್ಡು ಫುಲ್ಲು ತುಂಬ್ಸಾಕತ್ತೀವಿ ರೀ.
ಹಾಂ ಸರ್. ಓ, ಬರೇ ಗಂಡು ಮರಿಗಳು ಮಾರಾಕತ್ತೀರಿ, ಉಳಿದೆಲ್ಲ ಹೆಣ್ಣು ಮರಿಗಳನ್ನ ನೀವೇ ಇಟ್ಕೊಂತೀರಿ.
ಟಗರು ಮರಿ ಒಂದೇ ಮಾರಾಕತ್ತೀವಿ. ಹಾಂ, ಉಳ್ಸ್ಕೊಂಡು ಶೆಡ್ ಖಾಲಿ ಐತಿ ಅಂತ ಇನ್ನೇನು ಮಾರಿಲ್ರಿ.
ಹಾಂ ಹಾಂ ರೀ.
ಫುಲ್ಲು ತುಂಬಿಂದ ಲಾಸ್ಟ್ಗೆ ನಡ್ರಿ ಈ ಕಡೆ ನೋಡ್ಕೇರಿ, ಈ ಕಡೆ ಮರಿ ಇದನು.
ಹಾಂ, ಕಂಪ್ಲೀಟ್ ಆಗಿಂದ ನೀವು ಮಾರಾಟ ಮಾಡ್ಬೇಕಂತ ಪ್ಲಾನ್ ಮಾಡ್ರಿ. ಬರೀ ಒಟ್ಟು ಹೆಣ್ಣು ಮರಿಗಳನ್ನ ಸಾಕಣೆ. ಸರ್, ಮೊದ್ಲು ಎಷ್ಟು ತಂದಿದ್ದೀವಿ ಸರ್ ಇವು ಮಹಾರಾಷ್ಟ್ರದಿಂದ?
ಅವು ಒಂದು 22 ನಾರಿ ಸುವರ್ಣ ದೊಡ್ಡವ್ರಿ.
ಹ್ಞೂ ರೀ.
ಟಗರು ಒಂದು 2-3 ಟಗರುನು ತಂದೆ.
ಈಗ ಎಷ್ಟು ಆಗ್ಯಾವ ಸರ್?
ಈಗ ಐತವ್ರಿ ಒಂದು 40-55.
ಹಾಂ ಹಾಂ
ನಡುಕ್ ನಡುಕ್ ಅವ್ರು ನಮ್ ಬೇಕನ್ನ ಫ್ರೆಂಡ್ಸ್ ಅವರೆಲ್ಲ ತಲ ಒಂದು ತಗೊಂಡೋಗ್ಯಾರ.
ಹಾಂ ಹಾಂ
ಒಂದ್ 2 ಫಿಮೇಲು ಒಂದ್ ಮೇಲು ಅಂತ ತಗೊಂಡೋಗಿದ್ರು ನಮಗೆ ಬೇಕಂತ.
ಹಾಂ ಹಾಂ ಒಟ್ಟು ಜೊತೆ ಜೊತೆಯಾಗೆ ತೊಗೊಂಡೋಗಿರ್ತಾರೆ. ಹಿಂಗಾಗಿ ಇವ್ರನ್ನ ನಿಮ್ಗೆ ಈಗ ಡಬಲ್ ಆಗ್ಯಾವ ಸರ್, 1.5 ವರ್ಷದಲ್ಲಿ. ಹ್ಞೂ ಸರ್, ಈ ದಾಳಿಂಬ್ರೆ ಮಾಡಿದಾಗ ಹೆಂಗಿತ್ತು, ಈಗ ನಿಮ್ಗೇನು ಈ ಲಕ್ಷ್ಮೀ ಸಾಕಾಣಿಕೆ?
ಅದು ಪರವಲ್ಲ, ಟೈಮ್ ಆಗೈತಿ, ಲೀಜ್ ಗಿಡ್ಕೊಂಡು ಮಾಡಿದ್ವಿ.
ಹಾಂ ಹಾಂ ಸರ್.
ಈ ಖಾಲಿ ಟೈಮ್ನಾಗ ಇದು ಮಾಡೋಣ ಅಂತ ಮತ್ತೆ ಇದು ಮಾಡಿದ್ವಿ ರೀ. ಅದು ಹೌದು.
ಪಾರ್ಟ್ ಟೈಮ್ ಆಗಿ ಮಾಡೋಣ, ಉಪಕಸಬಾಗಿ ತಗೊಳ್ಳೋಣ.
ಮನೆ ಪಕ್ಕ ಐತಲ್ಲ, ಸ್ವಲ್ಪ ಕೊಬ್ಬರಿ ಗಿಬ್ಬರಿ ಬೇಕು.
ಹಾಂ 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 ಹಾಂ
ಡ್ರಾಗನ್ ಹಚ್ಚಿದ್ವಿ, ಈ ಇಕ್ಕಿ ಎಲ್ಲ ನಮಗೆ ಯೂಸ್ ಆಕತೆ, ಅದು ಇದಕ್ಕೆ ಎರಡಕ್ಕೆ ಬರುತ್ತಂತ ನಾವು ಈ ಟೈಪ್ ಮಾಡಿ.
ಹಾಂ ಕುರಿ ಸಾಕಾಣಿಕೆ ಈ ಥರ ಮಾಡ್ಕೊಂಡು ಸರ್. ಅದೇ ಯಾವ್ದು ಸರ್ ತಳಿ?
ಇವೆಲ್ಲ ಮರಿಗಳು ರೀ, ಇವೆಲ್ಲ ಮರಿ ಮೇಯ್ಸವು ಎರಡು ಕಾನ.
ಇದು ಮರಿ ಸರ್. ಹಾಂ, ಇವೆರಡು ಮರಿ ಮೇಯಿಸ್ತೀರ ಸರ್. ಇವು ಎಷ್ಟು ಸರ್ ಮರಿ?
ಇರ್ತಾವ್ರಿ ಹಂಗ ಒಂದ್ 105.
100.
ಎಷ್ಟಿದಾವ? ಒಂದ್ 100 ಇದಾವಲ್ಲ, 100 ಮೇಲೆ ಇರ್ತಾವ್ರಿ.
ಹ್ಞೂ.
ಹಂಗ ಈ ಕಡೆ ಈ ಕಡೆನೂ ಐತಿ.
ಇವ್ರು ಎಲ್ಲ ಮರಿ ರೀ.
ಅವು ಮರಿ. ಕಾಣರಿ.
ಅಂದ್ರ ಮರಿನ ಬೇರೆ ಕಡೆ ಮಾಡ್ಕೊಂಡಿರ್ತೀರಿ?
ಮರಿ ಹಗಲೆಲ್ಲ ಮರಿ ಬೇರೆ ಮಾಡಿ ಆಮೇಲೆ ರಾತ್ರಿ ಬಿಡ್ತೀವಿ.
ರಾತ್ರಿ ಬಿಡ್ತೀರಿ.
ಸಾಯಂಕಾಲ 5-6 ಗಂಟೆ.
ಅಂದ್ರ ಎಲ್ಲ ದೊಡ್ಡ ಇದ್ರಾಗ ಸೇರಿಸ್ತೀರಿ.
ದೊಡ್ಡ.
ಹ್ಮ್ ಹ್ಮ್ ಅಂದ್ರೆ ಈಗ ಹಾಲು ಕುಡಿದು ಇದ್ ಮಾಡ್ಬಿಡ್ತಾವ.
ಹಾಲು ಕೊಡ್ತೀವಿ.
ಸರ್, ಇದಕ್ಕೆ ಆಹಾರ ಯಾವ ತರ ಏನ್ ಮಾಡ್ತೀರಿ ಸರ್?
ಮಾರ್ನಿಂಗ್ ಉಪ್ಪುಗಡ್ಲೆ ಒಟ್ಟು ಹಾಕ್ತೀವಿ ಮುಂಜಾನೆ 10 ಗಂಟೆಗೆ.
ಹಾಂ. ಹಾಂ.
ಈಗ ಹಸಿ ಹುಲ್ಲು ಹಾಕಿವಿ.
ಹ್ಞೂ ರೀ.
ನೆಕ್ಸ್ಟ್ ಕಡಲೆ ಒಟ್ಟು, ಸಾಯಂಕಾಲ ಲೈಟ್ ಜೋಳದ ಒಟ್ಟು.
ಲೈಟ್ ಜೋಳದ ಹೊಟ್ಟು.
ಲೈಟ್ ನೋಡ್ರಿ ಸಕ್ಕರೆ.
ಈ ಇವನ್ನೆಲ್ಲ ಬಳಸ್ತೀರ?
ಇವೆಲ್ಲ ಬಳಸ್ತೀವಿ ಅದನ್ನ ಸೊಪ್ಪು.
ಇದನ್ನೆಲ್ಲ ಬಳಸ್ತೀರಿ ಎಲ್ಲ ಆ ಹುಲ್ಲೆಲ್ಲ?
ಮೆಕ್ಕೆಜೋಳದ್ದು, ನೆಲ್ಲುಲ್ಲು, ರಾಗಿ ಹುಲ್ಲು ಮಿಕ್ಸ್.
ಹ್ಮ್ ಹ್ಮ್
3 ಸಾಲು ಡ್ರೈ ಡ್ರೈ ಮೇವು, ಒಂದು ಸಾಲು ಹಸಿ ಮೇವು.
ಹ್ಞೂ ರೀ. ಸರ್, ಈ ಕುರಿಯಲ್ಲಿ ನಾಲ್ಕು ವೆರೈಟಿ ಅದ ಸರ್. ಈ ಮೂರು, ಇನ್ನೊಂದು ಯಾವ್ದು ವೆರೈಟಿ ಬೇರೆ?
ಬರ್ರಿ ತೋರ್ಸಿ. ಇವು ಉಸ್ಮಾನಾಬಾದ್ ಆಡು.
ಆಡು ಸರ್.
ಈ ಕಡೆಗೆ ಇದು ನೋಡ್ರಿ.
ಕುರಿ ಮೂರು ವೆರೈಟಿ ಸರ್. ಆಡು.
ಆಡು ಎರಡು ಬೇರೆ.
ಆಡು ಎರಡು ವೆರೈಟಿ ರೀ. ಯಾವ್ಯಾವ ರೀ ಸರ್ ಆಡು?
ಉಸ್ಮಾನಾಬಾದ್.
ಇದು ಇನ್ನೊಂದು ವೆರೈಟಿ ಸರ್.
ಇನ್ನೊಂದು ವೆರೈಟಿ ಅಲ್ಲಿ ಐತಿ ತೋರಿಸಿ.
ಅಲ್ಲ ಸರ್, ಈ ಉಸ್ಮಾನಾಬಾದ್ ಅಥವಾ ನಮ್ದ ಅಥವಾ ಇದು ಎಲ್ಲಾರ?
ಇದು ಮಹಾರಾಷ್ಟ್ರ.
ಇದು ಮಹಾರಾಷ್ಟ್ರ ತಂದಿದ್ದು ಸರ್. ಇದು ಏನು ವ್ಯತ್ಯಾಸ ಸರ್?
ಇದು ಎರಡೆರಡು ಮರಿ ಇರ್ತಾವ್ರಿ, ಚೆನ್ನಾಗ ಇರ್ತವೆ ಮರಿ, ಜಂಪ್ ಇರ್ತಾವ, ಒಳ್ಳೆ ಬೀಚ್ ಇರ್ತವೆ, ಚೆನ್ನಾಗಿ ಆಕತಿ ಇದೆಲ್ಲ.
ಹ್ಞೂ ಸರ್. ಸರ್, ಇವೆಲ್ಲ ಓಡಾಡಿ ಮೇಯಂತ ಪ್ರಾಣಿಗಳು ಇವೆಲ್ಲ ಇಲ್ಲಿ ಕಟ್ಟಿ ಹಾಕ್ದೆ ಇಲ್ಲೇ ಇರ್ತಾವಲ್ಲ, ಅವು ಏನಾರ ಅವಕ್ಕೆ?
ಏನು ಪರವಾಗಿಲ್ಲ ನಮ್ಗೆ, ಹಂಗೆ ಮೇಂಟೈನ್ ಮಾಡಕತ್ತೀವಿ.
ಹಾಂ ಸರ್.
ಹಂಗ ಮರಿ ಹುಡ್ತ್ನೋ ಹಂಗ ಮಾತ್ನೋ ಹಂಗ ಒಂದ್ ಲೆಕ್ಕಗೆ ಹೋಗ್ತನವ್ರು ಅವು.
ಹಾಂ ಸರ್.
ಓಡಾಡಿ ಮೇಯ್ಸಿದವ್ರಿಗೆ ಲಾಭ ಜಾಸ್ತಿ ಇರುತ್ತೆ, ಕಟ್ಟಾಗಿ ಮೇಯ್ಸಿದವ್ರಿಗೆ ಲಾಭ ಕಮ್ಮಿ ಇರುತ್ತೆ ಅಷ್ಟೇ.
ಓ, ಅಂದ್ರೆ ಓಡಾಡಿ ಮೇಯ್ಸಿ ಲಾಭ ಜಾಸ್ತಿ ಐತೆ.
ಆ ಲಾಭ ಯಾಕಂದ್ರೆ ಮೇವಿನ ಖರ್ಚೆಲ್ಲ 4-5 ಸಾವಿರ ಉಳಿತಾವ ದಿನ. ನಮ್ಗೆ ಆ 4-5 ಸಾವಿರ ಹೆಚ್ಚಿಗೆ
ಹ್ಞೂ ರೀ, ಹ್ಞೂ ರೀ. ಅದ ಮೇವಿನ ಖರ್ಚು ಜಾಸ್ತಿ ಬರ್ತಂತಾರೆ.
ಜಾಸ್ತಿ ಬರುತ್ತೆ. ಅವ್ರಿಗೆ ಇಕ್ಕಿ ಇರಂಗಿಲ್ಲ, ನಮ್ಗೆ ಅದು ಅಷ್ಟು ನಮ್ಗೆ ಇಕ್ಕಿ ಹೊಲಕ್ಕೆ ಹಾಕಕ್ಕೆ ಹಗಲ ರಾತ್ರಿ ಆಗ್ತಾವಲ್ಲ, ನಮ್ಗೆ ಅದು ಅನುಕೂಲ ಆಕತಿ.
ನಿಮ್ಗೆ ಇಕ್ಕಿ ಸಿಗುತ್ತೆ, ಅವ್ರು ಹೊರಗಡೆ ಹೋದ್ರಿಂದ ಇಕ್ಕಿ ಸಿಗಂಗಿಲ್ಲ ರೀ.
ಹೌದು, ಈಗ ಹಂಗೆ ಸ್ವಲ್ಪ ಡಿಫ್ರೆನ್ಸ್ ಇರ್ತಾವ ಹಂಗ.
ಹ್ಞೂ ಹ್ಞೂ ಸರ್, ಅದು ಇನ್ನೊಂದು ತಳಿ ಅಂದ್ರೆ ಅದು ಯಾವ್ದು ಸರ್?
ಬರ್ರಿ ತೋರಿಸಿ.
ಸರ್, ಇದು ನಮ್ಮ ಕಡೆ ಸಿಗುತ್ತೋ ಅಥವಾ ಮಹಾರಾಷ್ಟ್ರ ಕಡೆನೇ ಸಿಗುತ್ತೆ ಸರ್?
ಆ ನಾರಿ ಸುವರ್ಣ ಮಹಾರಾಷ್ಟ್ರ ಸಿಗ್ತದೆ. ಈ ಉಸ್ಮಾನಾಬಾದು ಇದು ಮಹಾರಾಷ್ಟ್ರ ರೀ.
ಇದು ಹಾಂ.
ಇದು ಮಾತ್ರ ರಾಜಸ್ಥಾನ, ಬೀಟಲ್ ಮಾತ್ರ.
ರಾಜಸ್ಥಾನ್ ಸರ್.
ರಾಜಸ್ಥಾನ, ಪಂಜಾಬ್.
ಹ್ಞೂ ಹ್ಞೂ
ಇವು ಕಿವಿ ದೊಡ್ಡದು ಇರ್ತಾವ್ರಿ ಇವು.
ಇದೆ ಸರ್. ಈ ಕಿವಿ ದೊಡ್ಡದು ಬರ್ತಾನೆ ಸರ್?
ಕಿವಿ ದೊಡ್ಡದು ಇರ್ತಾವ.
ಇದು ಯಾವ ಸರ್ ಇದು ತಳಿ?
ಬೀಟಲ್.
ಬೀಟಲ್. ಹ್ಞೂ ಹ್ಞೂ ಸರ್, ಈ ತಳಿಗೂ ಈ ಉಸ್ಮಾನಾಬಾದ್ ತಳಿಗೆ ಏನು ವ್ಯತ್ಯಾಸ? ಉಸ್ಮಾನಾಬಾದ್ ನಮ್ಮ ಕಡೆದಲ್ಲ ಎಲ್ಲ ಅದ ತಳಿ.
ಇದು ಅದೇ ತರ.
ಹಾಂ
ಇದು ಮಾತ್ರ ಮರಿ ಒಳ್ಳೆ ಟಾಪ್ ಒನ್ ಕ್ವಾಲಿಟಿ ಬರ್ತಾವ್ರಿ ಮರಿ ಮಾತ್ರ. ಒಂದೊಂದು ಮರಿ ದೊಡ್ಡ ರೇಟಿಗೆ ಮಾರ್ತಾವ್ರಿ ಸ್ವಲ್ಪ ಅದಕ್ಕನ್ನ.
ಹಾಂ ಸರ್. ಅದಕ್ಕಿಂತ ಸರ್ ಇದು
ಅದು 6,000 7,000 ಮಾರಿದ್ರೆ ಇದು 8-9 ಸಾವಿರಕ್ಕೆ ತಗೊಂಡು ಹೋಗ್ತಾರೆ ಇದು ಸೇಮ್ ಟೈಮ್ಗೆ.
ಸೇಮ್ ಟೈಮ್ ಸರ್. ಏನು ವ್ಯತ್ಯಾಸ ಸರ್ ಅದ್ರದ್ದು ಇದ್ರದ್ದು?
ವ್ಯತ್ಯಾಸ ಅಂದ್ರೆ ಭಾರಿ ದೊಡ್ಡ ಇದಾವಲ್ರಿ ಇವು.
ಒಂದನೇದು ಹೈಟ್ ಬರ್ತಾರೆ, ಹಾಲು ಕೊಡ್ತೈತೆ ರೀ.
ಹಾಲು ಚೆನ್ನಾಗಿ ಕೊಡ್ತಾವ. ಅದು ನೋಡ್ರಿ, ಅಷ್ಟು ದೊಡ್ಡ ಮರಿ ಇದ್ರೇ ಇನ್ನ ಹಾಲು.
ಹಾಲು ಕುಡಿದು ಅದ್ರಷ್ಟು ಹತ್ರ ಐತ್ರಿ, ಹಾಲು ಕುಡಿತದೆ.
ಹಾಲು ಒಂದೊಂದು ಲೀಟ್ರ್ ಇರ್ತಾವ ಒಂದೊಂದು ಕಡೆ.
ಒಂದೊಂದು ನೋಡ್ರಿ, ಇದು ಹೆಂಗೈತೆ ನೋಡ್ರಿ, ಹೋತ್ ಹೆಂಗೈತದ.
ಇದು ನೋಡ್ರಿ ಹೆಂಗೈತಿ, ಓತೈತೆ ಹಂಗೈತಿ ನೋಡ್ರಿ ಅದು. ಇದೇ ಉಸ್ಮಾನಿ ಬಾಗ್ ಸುತ್ತ ಕ್ರಾಸಿಂಗ್ ಮಾಡಿಸ್.
ಹಾಂ, ಇದನ್ನ ಹಾಕೋದಕ್ಕೆ ಯಾವ ಥರ ಕ್ರಾಸಿಂಗ್ ಸರ್?
ಅದಕ್ಕೆ. ಅದೇ ಕ್ರಾಸಿಂಗ್ ಅಂದ್ರೆ ವೀಟಿಗೆ ಬಂದಾಗ ಇದನ್ನ ಬಿಟ್ಬಿಡ್ತೀವಿ ಅದು.
ಹಾಂ, ಇದನ್ನ ಬಿಟ್ಬಿಡ್ತೀರಿ. ಹಾಂ ಹಾಂ ಅಂದ್ರೆ ಅದು ತಳಿ ಚೇಂಜ್ ಆಗುತ್ತಾ?
ತಳಿ ಚೇಂಜ್ ಆಕತೆ, ಮರಿ ಬೀಚ್ ಬರುತ್ತೆ, ಮಿಕ್ಸ್ಡ್ ಆಕತೆ ಎಲ್ಲ.
ಹಾಂ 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 ಸರ್, ಇದು ಎಷ್ಟು ಮರಿ ಹಾಕತ್ತೆ ಸರ್?
ಇದು 2 1.
ಹ್ಞೂ, 2 1 ಹ್ಞೂ ಹ್ಞೂ ಅಂದ್ರೆ ವರ್ಷದಲ್ಲಿ ಎರಡು ರೀ.
ಹಂಗೆ. ಹ್ಞೂ, ಒಂದೇ. ಹ್ಞೂ, ವರ್ಷದಲ್ಲಿ 2 ಟೈಮ್.
ಹ್ಞೂ ಹಾಲು ಮಾತ್ರ
ಅದೇ ಒಂದು ತಿಂಗಳು 2 ತಿಂಗಳು ಹೆಚ್ಚು ಕಮ್ಮಿ 2 ಟೈಮ್.
ಇದನ್ನೇ ಹಾಲು ಮಾರಾಟ ಮಾಡ್ತೀವಿ.
ಹಾಲು ಏನು ಮಾರಾಟ ಮರಿಗಳು ಬೇಕಲ್ಲ ಇದು.
ಹ್ಞೂ ಹ್ಞೂ ಸರ್, ಈಗ ನಮ್ಗೆ ಈಗ ತಳಿಗಳಲ್ಲಿ ಎರಡು ತಳಿ ಮೇಕೆ ಅದಾವೆ ರೀ, ಒಂದು 4 ತಳಿ ಕುರಿ ಮರಿ ಅದಾವೆ ರೀ. ಕುರಿ ಮತ್ತು ಮೇಕೆಗೆ ಏನು ಡಿಫ್ರೆನ್ಸ್?
ಕುರಿಗಾದ್ರೆ ಏನು ಹಾಕಿದ್ರು ತಿಂತಾವ. ಆಡಿಗಾದ್ರೆ ಸ್ವಲ್ಪ ಹಸಿ ಹುಲ್ಲು ಸ್ವಲ್ಪ 2 ಟೈಮು ಜಾಸ್ತಿ ಮಾಡ್ಕೋಬೇಕು, ಸ್ವಲ್ಪ ಇದು ಮಾಡ್ಕೋಬೇಕು.
ಹ್ಞೂ
ಸ್ವಲ್ಪ ಅಡವ್ಯಾಗ ತಪ್ಪಲು ತಿನ್ನೋದಲ್ಲ, ಮತ್ತು ಈಗ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ.
ಹ್ಞೂ ಹ್ಞೂ
ಆದ್ರೆ ಹುಲ್ಲು 2-3 ನೈಮಾನೆ ಹುಲ್ಲು ಹಾಕ್ಕೊಂಬಿಟ್ಟು ಸರಿ.
ಹ್ಞೂ ಹ್ಞೂ ಒಟ್ಟು 2-3 ನಮೂನೆ ಹುಲ್ಲು ಹಾಕ್ಕೋಬೇಕಂತ. ಅಂದ್ರೆ ಯಾವ್ಯಾವ ಹುಲ್ಲು ಹಾಕಿರಿ ಸರ್ ನೀವು?
ನಾವು ಸ್ಮಾರ್ಟ್ ನೇಪಿಯರಿ ಹಾಕೀವಿ, ರೆಡ್ ನೇಪಿಯರಿ ಹಾಕೀವಿ, ಸೂಪರ್ ನೇಪಿಯರಿ ಹಾಕೀವಿ, ಮತ್ತು ಬೇಲಿ ಮೆಂತೆ ಕುದುರೆ ಮೆಂತೆ ಹಾಕಿದ್ವಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇಷ್ಟು ಹಾಕಿದ್ವಿ.
ಇಷ್ಟು.
CF31 ಅಂತ ಜೋಳದ ಹುಲ್ಲು ಬರುತ್ತೆ, ಅದೊಂದು ಹಾಕಿ.
ಹ್ಞೂ ಸರ್, ಈಗೆಲ್ಲ ಹೊಲ್ದಲ್ಲಿ ಅದಾವ್ರಿ ಈಗ?
ಎಲ್ಲ ಹೊಲ್ದಾಗ ಇದೆ, ಒಂದೊಂದು ಎಕರೆ ಒಂದೊಂದು ಪ್ಲಾಟು, ಒಂದೊಂದು.
ಒಂದೊಂದು ಎಕರೆ ಒಂದೊಂದು ಪ್ಲಾಟ್ ಐತೆ ಸರ್, ಫುಲ್ ಅಷ್ಟು ರೀ. ಹಾಂ, ಇವೆಲ್ಲ ಬರೀ ಮೇಕೆ ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆ ಸರ್.
ಹಾಂ, ಇವಕ್ಕೆ ನಮ್ಮ ಹೊಲ್ದಾಗ ಹಾಕೀವಿ.
ಹ್ಞೂ ಸರ್, ಇವನು ಯಾರಾದರೂ ರೈತರು ನಮ್ಗೆ ಖರೀದಿ ಮಾಡ್ತೀವಿ ಕೊಡ್ತೀರಾ ಅಂತಂದ್ರೆ ಇದ್ರ ಯಾವ ತಳಿ ನೀವು ಕೊಡ್ತೀರಿ ಸರ್? ಕೊಟ್ರೆ ಮಾರಾಟಕ್ಕೆ
ಮಾರಾಟಕ್ಕೆ ಈಗ ಕೊಡವು ಮರಿ ಐದು ಎಲ್ಲವನ್ನೇ ನಾರಿ ಸೋನ್ ಸುತ್ತ ಮರಿ ಐದು ಎಲ್ಲವೂ ಕೊಡ್ತೀವಿ.
ಕೊಟ್ರೆ ಸರ್?
ಇವು ಮಾಮೂಲು ಆದ್ರೆ ಎಲ್ಲ ಕಡೆ ಸಿಗ್ತಾವ, ನಾರಿ ಸೋನಂತೂ ಸಿಗಂಗಿಲ್ಲಲ್ಲ.
ಹಾಂ ಸರ್.
ಮತ್ತೆ ಅಂಥವು ತಗೊಂಡೋಗಿ ಯಾರನ್ನೋ ಬಂದ್ರೆ ಕೊಡ್ತೀವಿ.
ಹಾಂ, ಅದು ಹೆಣ್ಣು ಮರಿ ಮತ್ತು ಗಂಡು ಮರಿ ಎರಡು ಎರಡು ಮರಿ.
ಹಾಂ, ಎರಡು.
ಸರ್, ನೀವು ಒಂದು ನಾರಿ ಸುವರ್ಣ ಆಗಿರ್ಬೋದು ಸರ, ಉಸ್ಮಾನಾಬಾದ್ ಆಗಿದೆ ತಳಿ ಆಗಿರ್ಬೋದು, ಈಗ ತೆಂಗುರಿ ಆಗಿರ್ಬೋದು, ಎಲ್ಲ ತಳಿಗಳು ಯಾವ ಒಂದೊಂದು ರೇಟ್ನ ಡಿಫ್ರೆನ್ಸ್ ಅದಾವ?
ಅದೇ ಡಿಫ್ರೆನ್ಸ್. ಮತ್ತು ಇವು 3 ತಿಂಗಳ ಮರಿ ಇದು 5,000, 6,000, 7,000 ಇರುತ್ತೆ ಮಾಮೂಲು.
ಇದು ಹ್ಞೂ
ನಾರಿ ಸೋರ್ನ ನಾವು 5 ತಿಂಗಳು ಮರಿ ನಿಮ್ಕರ್ ಫಾರ್ಮ್ ಹತ್ರ 20,000 ಇಟ್ಟು ತಂದ್ವಿ.
ಹ್ಞೂ 20,000 ಈ ಟೆಂಗುರಿ 5,000 ಮಾರಿದ್ರ ಅದು
ಒಂದು ಮರಿ 5 ತಿಂಗಳ. ಅದು 20,000. ಅದು ಸೇಮ್ ಟು ಸೇಮ್ ಮರಿ ತಂದ್ವಿ ಮಹಾರಾಷ್ಟ್ರಲಿಂದ.
ಮಹಾರಾಷ್ಟ್ರದಿಂದ ಮರಿ ತಂದಿದ್ರೆ 20,000 ಕೊಟ್ಟು ಸರ್.
ಹಾ. ಹಾ.
ಇವತ್ತು ದೊಡ್ಡ ಕುರಿ ಎಷ್ಟಕ್ಕೆ ಮಾರ್ತಾವ್ರಿ?
ದೊಡ್ಡ ಕುರಿ ನಾವೇನು ಮಾರಿಲ್ಲ.
ಹ್ಞೂ ಸರ್, ಮಾರಾಟ
ಏನು ಇದ್ರೆ ಮರಿ ಪರಿ ಮಾರ್ಬೇಕು ಈಗ.
ನೀವೇ ಖರೀದಿ ಮಾಡಕ್ ಹೋದ್ರಿ ಸರ್ ಅಕಸ್ಮಾತ್ ದೊಡ್ಡ?
ಖರೀದಿ ಮಾಡ್ಕೊಂಡು ಇಲ್ಲಿವರೆಗೂ ನಾವು ಗೊತ್ತಿಲ್ಲ ನಮ್ಗೆ. ಮಾರ್ತಾರ ಸೇಮ್ ಟು ಸೇಮ್ ದೊಡ್ಡ 30,000 ಹಂಗ. ಇದು ಕುರಿ 30,000, 32,000.
ಹ್ಞೂ.
ಮರಿ ಮೇಲೆ ಸ್ವಲ್ಪ ಕುರಿ ಮೇಲೆ ಡಿಫ್ರೆನ್ಸ್.
ಮರಿನ 30,000 ಮಾರ್ತದ ಸರ್, ಕುರಿ ಆದ್ರೆ?
ಮರಿ 20,000 ಮಾರ್ತಿದ್ವು, ದೊಡ್ಡವಾದ್ರೆ 30,000.
30,000 ಮಾರ್ ಸರ್. ಅದು ಮರಿ ಅದು ಎಷ್ಟು ಮಾರುತ್ತೆ ಹೆಂಗುರಿ? ದೊಡ್ಡ ಹೋದ್ರೆ ಎಷ್ಟು ಮಾರುತ್ತೆ?
ದೊಡ್ಡವಾದ ತಿಂಗಳಾದ್ರೆ 7,000 ಹೋಗ್ತಾವ್ರಿ, 3 ತಿಂಗಳ ಮರಿ ಆದ್ರೆ.
3,000 ಸರ್.
ಅಷ್ಟಲ್ಲ.
ಹ್ಞೂ.
ಹ್ಮ್.
ಇವು ಆದ್ರೆ ಇದು ಮಾಡ್ತೀವಿ.
ಈ ತೆಂಗುಗೆ ಈ ತಳಿ ಕ್ರಾಸ್ ಮಾಡ್ಸಕತ್ತೀವಿ.
ಇದು ಸರ್. ಈ ಅದು ನಾರಿ ಸುವರ್ಣ ಸರ್.
ಆ ನಾರಿ ಸವರ್ ಸಪ್ರೇಟ್ ಐತಿ. ಈ ತೆಂಗುಗೆ ಇದು ಈ ತಳಿ ಏನಂತಾರಲ್ಲ ಇದನ್ನ ಮಡ್ಗಲ.
ಇದು ಯಾವ್ದು ಸರ್? ಈ ತಳಿಯನ್ನ ಅದಕ್ಕೆ ಕ್ರಾಸ್ ಮಾಡಕ್ ಸರ್.
ಪ್ರತಿಯೊಂದು ಇವು ಇದ್ರಾಗ ಒಂದ್ ಐತಿ ನೋಡ್ರಿ.
ಇದು ಸೋಲಾಪುರ ಮಹಾರಾಷ್ಟ್ರ ಕಡೆ ಐತಲ್ಲ ಸರ್? ಇದು ಸೋಲಾಪುರ ಮಹಾರಾಷ್ಟ್ರ ಕಡೆ.
ನಮ್ಮ ಮಹಾರಾಷ್ಟ್ರ ಕಡೆಗೆ ಐತಿ.
ಹಾಂ.
ಮಹಾರಾಷ್ಟ್ರ ಇದನ್ನ ಕ್ರಾಸಿಂಗ್ ಮಾಡ್ತಾ ಇದ್ದ ಮರಿ ಬೀಚ್ ಬರ್ತಾವಲ್ಲ.
ಹಾಂ ಹಾಂ ಚೇಂಜ್ ಒಟ್ಟು ಎಲ್ಲದ.
ಇದು ಪ್ರತಿಯೊಂದು ಕಾನಕ್ಕೆ ಒಂದೊಂದು ಹಾಕಿ ಇದೊಂದು ಐತಿ ನೋಡಿ. ಎಲ್ಲಾದ್ರ ಒಂದೊಂದು ಕಾನಕ್ಕೆ ಒಂದೊಂದು.
ಒಂದೊಂದು ಗಂಡ ಇದು ಹೋತನ ಸರಿ.
ಇಲ್ಲೊಂದ್ ಐತಿ ನೋಡ್ರಿ.
ಟಗರನ್ನ ಬೇರೆ ಕಡೆ ಬಿಟ್ರಿ.
ಇಲ್ಲೊಂದ್ ಐತಿ ನೋಡ್ರಿ, ಒಂದೊಂದು 30,000.
ಇವೆಲ್ಲ ಟೆಂಗುರಿಯಾಗ ಅವನ್ನೆಲ್ಲ ಕ್ರಾಸಿಂಗ್ ಮಾಡೋದ.
ಆ ತೆಂಗೂರಿಗೆ ಅವ್ನ ಕ್ರಾಸ್ ಮಾಡಿಸ್ತೀವಿ.
ಇದನ್ನ ಟೆಂಗುರಿದು ಓತ ಇದು ಬಿಟ್ರೆ, ಟಗರ್ ಬಿಟ್ರೆ ಇದನ್ನ ನೀವು ಕ್ರಾಸ್ ಮಾಡಕತ್ತೀರಿ.
ತೆಂಗು ಕುರಿ ಇದು ಟಗರು ಮಾತ್ರ ಬೇರೆ ತಳಿ ಹಾಕಿದ್ವಿ. ಅದನ್ನ ಸ್ವಲ್ಪ ಬೀಚ್ ಬರ್ತಾವ, ಒಳ್ಳೆ ಪರ್ಸನಾಲಿಟಿ ಐತದು.
ಹಾಂ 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 ಹಾಂ.
ಯಾರು ಬೇರೆಯವರು ಸ್ವಲ್ಪ ಸೈಂಟಿಸ್ಟ್ ಇಂಥವು ಹಾಕ್ರಿ, ಮರಿ ದೊಡ್ಡವ ಬರ್ತಾವ ಅಂದಿರುತ್ತೆ, ಅದನ್ನ ಹಾಕಿದ್ರು.
ಅದನ್ನ ಹಾಕ್ಯಾರ ಸರ್. ಈಗ ನಾರಿ ಸುವರ್ಣ ಆಗಿರ್ಬೋದು, ನಿಮ್ಮ ತಳಿಗಳು ಯಾವ ಇರಲಿ, ನಾಲ್ಕು ವೆರೈಟಿ ಅದಾವ್ರಿ.
ಹಾಂ
ಈಗ ಎರಡು ಮೇಕೆ ತಳಿ ಐತಿ, ಒಂದು ಮೂರು ಕುರಿ ತಳಿಗಳದಾವು.
ಹಾಂ
ನಿಮ್ಮ ಒಟ್ಟು ನಿಮ್ಮ ಫಾರ್ಮ್ನಾಗ ರೀ, ಈ ಫಾರ್ಮ್ನಾಗ ಯಾವ ತಳಿ ಮಾರಾಟ ಮಾಡ್ತೀರಿ ಸರ್ ಸದ್ಯ?
ಹಾಂ. ಈಗ ಸದ್ಯ ಇಲ್ಲಿಂದ ಎಲ್ಲವೂ ಮಾಡ್ತೀವಿ. ಇಲ್ಲಿ ತಗ ಮಾರಿಲ್ಲ, ಇಲ್ಲಿ ತಗ ನಮ್ಮ ಶೆಡ್ ತುಂಬೈತೆ.
ಹ್ಞೂ ಹ್ಞೂ
ಈಗ ನಾನು ಇದ್ರೇನು ಬಿಟ್ರೆ ನಮ್ಮ ಹುಡುಗರು ಇರ್ತಾರ. ಇಲ್ಲಿ ಬಂದು ಅವರೇ ಈ ರೇಟ್ ಗೀಟ್ ಎಲ್ಲ ಹೇಳ್ತಾರ.
ಹ್ಞೂ ಸರ್. ಹಾಂ, ಅದು ಡಿಪೆಂಡ್ ಅಪಾನ್ ಅಲ್ಲಿ ಬಂದಾಗ ಅದು ಹೈಟ್, ತೂಕ ಯಾವ್ದು ಹಿಡ್ಕೊಂಡು ಆ ಮರಿ.
ನಮ್ಮ ನಂಬರ್ ಆಯ್ತು. ಆ ಮರಿ ಮೇಲೆ ಒಂದು ದೊಡ್ಡ ಮರಿ ಇರ್ಬೋದು, ಒಂದು ಸಣ್ಣ ಮರಿ ಇರ್ಬೋದು, ಮರಿ ಮೇಲೆ ರೊಕ್ಕ.
ಮರಿ ಮೇಲೆ. ಸರ್, ಇವೆಲ್ಲ ಟೆಂಗೂರಿಗೆ ಬೇರೆ ಬೇರೆ ಇದನ್ನ ಕ್ರಾಸಿಂಗ್ ಮಾಡಿದ್ದು ಈಗ ಸದ್ಯ.
ಕ್ರಾಸಿಂಗ್ ಮಾಡಿದ್ದು.
ಆಮೇಲೆ ಮೇಕೆಗೂ ಅದೇ ಥರನೇ ಅದಾವ್ರಿ ಈಗ.
ಮೇಕೆನ ಬೀಟಲ್ಗೆ ಕ್ರಾಸಿಂಗ್ ಮಾಡಿದ್ದಲ್ಲ.
ಈಗ ಅವು ನಾವು ಕಟ್ಟಿ ಹಾಕಿ ಸಾಕಾಣಿಕೆ ಮಾಡಕ್ ಚಲೋ ಅನ್ಸುತ್ತೆ ಅಥವಾ ಏನು ಇದೇ ಥರನ ಇಲ್ಲ ಹೊಲದಲ್ಲಿ ಅಡ್ಡಾಡಿ ಮೇಯಿಸಿ ಮಾಡ್ಲಿಕ್ಕೆ ಚೆನ್ನಾಗಿರುತ್ತೆ?
ಎಲ್ಲ ಕಟ್ಟೆ ನಮ್ಮ ಶೆಡ್ದಾಕ ಮೇಯ್ಸಿವಿ, ಮೇಯ್ಸಕ್ಕೆ ಆಗಂಗಿಲ್ಲ.
ಹ್ಞೂ
ರೈತರು ಅವರು 50 ಇದ್ದಾರೆ, ಮೇಯ್ಸ್ಕೊಂತಾರೆ ಅಲ್ಲಿ ಇಲ್ಲಿನಿ.
ಹ್ಞೂ ಹ್ಞೂ
ನಾವಿಲ್ಲಿ 500 ಗಟ್ಟಲೆ ಮೇಯ್ಸಕ್ಕೆ ಆಗಂಗಿಲ್ಲಲ್ಲ ಈಗ. ಮತ್ತೆ ಈಗ ಅದು ರೊಕ್ಕ ಹೋದ್ರೆ ಹಂಗೆ ನೆರಳಾಗ ತಿಂತ ಫ್ಯಾನ್ ಇದು ಎಲ್ಲ ಇದು ವಾಟ್ರ್ ಎಲ್ಲಿ ಬೇಕಂದ್ರೆ ವಾಟ್ರ್ ಬರುತ್ತೆ, ನೀರು ಐತಿ, ಉಣೋದು ಮಕ್ಕಂಬೋದು.
ಹ್ಞೂ ಹ್ಞೂ ಫ್ಯಾನ್ ಐತ್ರಿ, ನೀರು ಐತ್ರಿ. ಹಾಂ ಹಾಂ ಹಾಕೋದೈತ್ರಿ,
ನಾವು ಹಂಗೆ ಉಂಡ ಮೇಲೆ ಮಕ್ಕಂತ ಮತ್ತೆ ಸ್ವಲ್ಪ ಹೊತ್ತಿಗೆ ಮತ್ತೆ ಹಾಕ್ತಿವಿ, ಮತ್ತೆ ಎದ್ದು ತಿಂತೇವೆ.
ತಿಂತಾವು ಮತ್ತೆ ಹಿಂಗೆ ಮಾಡ್ಕೊಂತಾವು ಸರ್. ಇದಕ್ಕೆ ಮೇಜರಾಗಿ ಇಷ್ಟೆಲ್ಲ ನಾವು ನೋಡಿದ್ವಿ, ಒಂದೊಂದು ತಳಿಗಳು ಮಹಾರಾಷ್ಟ್ರ ತಂದಿರಿ, ಒಂದಿಷ್ಟು ಅಲ್ಲಿ ಇಲ್ಲಿ ತಂದಿರಿ. ಇವಕ್ಕೆಲ್ಲ ಎಲ್ಲ ಪ್ರಾಣಿಗೆ ಬರಂಗೆ ಇವಕ್ಕೆ ಏನಾದರೂ ರೋಗ ನಿಮ್ಗೆ ವ್ಯಾಕ್ಸಿನ್ ಹಾಕ್ತೀರಲ್ಲ?
ಬರ್ತಾರೆ, ಕಂಪಲ್ಸರಿ ವ್ಯಾಕ್ಸಿನ್ ಹಾಕ್ಸ್ತೀವಿ ನಾವು. ಗೌರ್ಮೆಂಟ್ ಕೊಡ್ತದೆ, ಫ್ರೀ ಕೊಡುತ್ತೆ, ಎಲ್ಲ ಮಾಡ್ತೀವಿ ರೀ. ಅವರೆಲ್ಲ ಡಾಕ್ಟ್ರ್ ಬರ್ತಾರೆ ನಮಗೆ.
ಹ್ಞೂ ಹಾಂ ಸರ್, ಯಾರ ಡಾಕ್ಟ್ರ್ ಸಲಹೆಗೆ ಇಟ್ಕೊಂಡ್ರಿ?
ಡಾಕ್ಟ್ರು ನಮ್ಮ ಸೂರಪ್ ಡಾಕ್ಟ್ರ್ ಅಂತ ಇದ್ದಾರೆ ಅವರು.
ಹ್ಞೂ ಸರ್.
ಅವ್ರಿಗೆ ಏನೇನು ಇನ್ಫಾರ್ಮೇಶನ್ ಹೇಳಿದ್ರೆ ಯಾರೊಬ್ಬರು ಕಳಿಸಿ ಎಲ್ಲ ವ್ಯಾಕ್ಸಿನ್ ಎಲ್ಲ ಹಾಕ್ತಾರೆ ಅವ್ರು.
ಹಾಂ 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 ವ್ಯಾಕ್ಸಿನ್ ಹಾಕ್ತಾರೆ ಸರ್. ಅಂದ್ರೆ ಒಮ್ಮೆ ಹಾಕ್ಸಿದ್ರೆ ನೀವು ಎಲ್ಲವಕ್ಕೂ ಹಾಕ್ಸಿರ್ತೀರಿ ಸರ್ ಫಾರ್ಮಿಗೆ ಅವಕ್ಕೆಲ್ಲ?
ಎಲ್ಲ ಓಕೆ, ಕಂಪ್ಲೀಟ್.
ಹ್ಞೂ ಹ್ಞೂ ಹಾಂ ಕಂಪ್ಲೀಟ್.
ಆದರೆ ಇಲ್ಲಿ ಕಮ್ಮಿ ಬರುತ್ತೆ, ಶೆಡ್ನಾಗ ರೋಗ ಕಮ್ಮಿ ಬರುತ್ತೆ.
ಹ್ಞೂ
ಯಾವಾಗನ್ನ ಬರ್ಬಿಟ್ಟು ಹೊರಗಡೆ ಅಂದ್ರೆ ಎಲ್ಲ ಒಂದಕ್ಕೊಂದು ಕಲ್ತ್ಕೊಂಡು ಜಾಸ್ತಿ ಬರ್ತವೆ.
ಜಾಸ್ತಿ ಬರುತ್ತೆ.
ಜಾಸ್ತಿ ಒಳಗಿದ್ರೆ ಸ್ವಲ್ಪ ರೋಗ ಡಿಸೀಸ್ ಕಮ್ಮಿ.
ಈ ಒಳಗಿದ್ರೆ ಕಡಿಮೆ ಇರುತ್ತೆ. ಈ ಆಹಾರನ ಕಡಿಮೆ ತೊಗೊಂಡೈತಲ್ಲ ಸರ್ ಒಳಗಿದ್ರೆ?
ಅಡ್ಡಾಡಂಗಿಲ್ಲಲ್ಲ ಮತ್ತೀಗ, ಅದು ಅವಶ್ಯಕತೆ ಎಲ್ಲ ಅಡ್ಡಾಡೋದು, ತಿನ್ನೋದು, ಮಕ್ಕಂಬಿಡೋದು, ಅದಕ್ಕೆ ಸ್ವಲ್ಪ ಕಮ್ಮಿ ಆಗ್ಬೋದು.
ಹ್ಞೂ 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 ಹ್ಞೂ
ಮತ್ತು ನಮಗೆ ಅಂತ ಎಕ್ಸ್ಪೀರಿಯನ್ಸ್ ಇಲ್ಲ. ಇವು 1.5 ವರ್ಷ 2 ವರ್ಷಲಿದ್ದೆಲ್ಲ ಮುಂಚೆಗೆ ಈ ಫೀಲ್ಡ್ನಾಗೆ ಇಲ್ಲ ನಾವು.
2 ವರ್ಷದಿಂದ ಗಿಡ್ಡ ಐತಿ,
ಗೆಡ್ಡೆ ಐತೆ, ಅದಷ್ಟೇ ಬೆಳೆಯೋದು. 3 ಮರಿ ಇಡ್ತದೆ ಅದು, 2 3.
3 ಮಡಿ ತಂದ್ರೆ ಎಲ್ಲ ಗಡ್ಡ ಅದಾವಲ್ಲ ಸರ್ ಅವೆಲ್ಲಕ್ಕೆ?
ಅದು ಜೆನ್ಯೂನೇ ಹಂಗ.
ಹಾಂ ಹಾಂ
ಅದು ಅದಕ್ಕನ್ನ ಜಾಸ್ತಿ ಬೆಳೆಯಂಗಿಲ್ಲ.
ಅದಕ್ಕೆ ಏನು ಹೆಸರು sir?
Black Bengal.
Black Bengal sir. ಬೆಂಗಾಲಿಂದ ತಂದಿದ್ದ ಅಥವಾ ಇಲ್ಲೆಲ್ಲಾರು ಸುತ್ತಮುತ್ತ ಸಿಕ್ಕಿದ್ದ?
ಇಲ್ಲ, ನಮ್ಮೂರು ಇದ್ದು ಸುತ್ತಮುತ್ತ ಪಕ್ಕ ಹಳ್ಳ್ಯಾಗ ಒಂದು 10 ಸಿಕ್ಕಿದ್ದು, ಮತ್ತೆ ಅದನ್ನೇ ಡೆವಲಪ್ ಮಾಡೋಣ ಅಂತ ಮತ್ತೆ 10ನ್ನು ತಂದು ಇದ್ರಾಗ ಹಾಕಿ
ಹಾಂ ಸರ್. ಎಷ್ಟು ಅದಾವ ಸರ್ ಈಗ ಡಬಲ್ ಆಗ್ಯಾವ?
ಅವು ಒಂದು 10 ಇದಾವ್ರಿ ಅವು.
10 ಅದಾವ ರೀ.
ಮೊನ್ನೆ ಒಂದು ರೀಸೆಂಟಾಗಿ 4 ತಿಂಗಳಾಗಿ ತಗೊಂಡು, ಈಗ ಹಂಗೆ ಮುಂದೆ ಮುಂದೆ ಇಂಪ್ರೂವ್ಮೆಂಟ್ ಮಾಡಕ್ ಬರುತ್ತೆ ಜಾಸ್ತಿ.
ಹಾಂ ಹಾಂ ಸರ್. ಇದು ಹೈಟೇ ಇಲ್ಲ ಸರ್?
ಆಯ್ತು, ಇರಂಗಿಲ್ಲ ಅದು, ಅಷ್ಟೇ ಇರೋದು.
ಹಾಂ ಹಾಂ ಸರ್. ಹ್ಞೂ ಸರ್, ಈಗ ಬರೇ ನಾವು ನೀವು ಸಾಕಾಣಿಕೆ ಮಾಡಿದ್ರಿ ಅನ್ನೋದಷ್ಟೇ ನಾವು ಖುಷಿ ಪಟ್ಟಂಗಲ್ರಿ. ಈ ಸದ್ಯ ನೀವು ಒಂದು ಸಡ್ಡು ನಿರ್ಮಾಣ ಮಾಡ್ಕೊಂಡ್ರಿ, ಎಷ್ಟು ಖರ್ಚಾಗಿರ್ಬೋದು ರಾಗ ಇದು?
ಖರ್ಚು ನಾವು ಅಂದಾಜು ಇಟ್ಟಿಲ್ಲ, ಭಾಳ ಖರ್ಚು ನೋಡಿದ್ರೆ ಭಾಳ ಆಗೈತಿ.
ಹಾಂ ಸರ್. ಯಾಕಂದ್ರೆ ನಿಮಗೆ ಇದು ಆಳ ಇಲ್ಲಿ ಹುಡುಗ ಐತಿ ಅಂತ ಹೇಳಿದ್ರಿ, ಆ ಕಡೆ ಆಳ್ ಇಟ್ಟಿರಿ, ಅದೆಲ್ಲ ಮತ್ತೆ ಬರೇ ನೋಡಕ್ ಚಂದ ಕಾಣತ್ತಂದ್ರನ
ಬರ್ತಾವ ಎಲ್ಲ ಸೇರಿ ಒಂದು ಕುರಿಗೆ ಬಂದು 20 ರೂಪಾಯಿ 25 ರೂಪಾಯಿ ಆಕತಿ ಮೇವು ಪರ್ ಡೇ.
ಪರ್ ಡೇ 20 ರೂಪಾಯಿಂದ 25 ರೂಪಾಯಿ ಖರ್ಚಾಗತ್ತೆ ರೀ.
ಆಕತಿ, ಖರ್ಚು ಐತಿ.
ಈ ಸುಮಾರು ಎಷ್ಟು ಆಗ್ತಾರೆ ಅಷ್ಟೆಲ್ಲ ಸೇರ್ಸಿದ್ರೆ? ಎಷ್ಟು ಹಾಕಾರ ಅಷ್ಟೆಲ್ಲ? ಒಂದು
ಒಂದು 400 ಮೇಲೆ ಇದೆ, 400 ಮೇಲೆ ಇದೆ.
400 400 4 4 7 8, ಅಲ್ಲೇ ಒಂದು ದಿನಕ್ಕೆ ಒಂದು 8,000 ರಿಂದ 10,000, 10,000 ಬರೇ ಆಹಾರದ ಖರ್ಚಾಗುತ್ತೆ.
10,000 ಆಕತ್ರಿ. ಕಂಪಲ್ಸರಿ. ಸಾಪ್ ಕಟ್ರು ರಿಪೇರು ಮತ್ತೆ ಕರೆಂಟು ಬಿಲ್ಲು ಎಲ್ಲ ನೋಡ್ಕೊಂಡ್ರೆ ಆಕತಿ.
ಹ್ಞೂ ಕರೆಂಟ್ ಐತಿ, ನೀರು ಅಂತ ಐತಿ.
ಫ್ಯಾನ್ ಐತಿ, ಮತ್ತೆ ಈಗೆಲ್ಲ ಇದು ಮಾಡ್ಬೇಕಲ್ಲ ಎಲ್ಲ.
ಹಾಂ ಸರ್, ಇದು ಪ್ಲಾನ್ ನಿಮ್ಮ ತಲೆಗೆ ಬಂದಿದ್ದು ನಿಮ್ಮ ಸ್ನೇಹಿತರಿಂದ ಇದು ಮಾಡ್ಬೇಕು.
ಹೌದು.
ಹಾಂ.
ಅವರೆಲ್ಲ ಚೆನ್ನಾಗೈತೆ, ನಮಗೆ ಹೊಲದಾಗ ಏನು ಉಳಿಯಂಗಿಲ್ಲ ಅಂತ ಹೇಳಿದ್ರು. ಮತ್ತೆ ನಾನು ಮಾಡೋಣ, ಈ ಮನೆ ಪಕ್ಕಕ್ಕೆ ಐತಲ್ಲ, ಇವ್ ಮುಂದೆ ಯಾವ್ದೊಂದು ಮಾಡಕ್ ಬರ್ತಂತ ಮತ್ತೆ ಮಾಡಿ.
ಹ್ಞೂ. ಹಾಂ ಸರ್. ಸರ್, ಇದು ಕಸ ಉಪ ಕಸಬಾಗಿ ಮಾಡ್ಕೊಂಡು ಬಿಡೋಣ ಅಂತ ನಾನು ತೀರ್ಮಾನ ಮಾಡ್ಕೊಂಡ್ರಿ.
ಹಾ, ಮಾಡಿ.
ಹ್ಞೂ.
ಹೌದು.
ಸರ್, ಈಗ ಬೇರೆ ರೈತರು ಈಗ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡ್ತಾರೆ, ಮನೆ ಮುಂದೆ 10 12 ಕಟ್ಕೊಂಡಿರ್ತಾರೆ.
ಹ್ಮ್.
ಅದರಲ್ಲಿ ಎಲ್ಲಾ ತಳಿಗಳಲ್ಲಿ ಇದರಲ್ಲಿ ನಿಮ್ಮ 4 ತಳಿ ಅದಲ್ಲ ಸರ್, ಯಾವ ತಳಿ ಸೂಕ್ತ ಸರ್?
ಹ್ಮ್.
ಈ 4 ಅಥವಾ 5 ತಳಿ ಇರ್ಬೋದು.
ಎಲ್ಲ ತಳಿ ಅಂದ್ರೆ ಹಂಗ ನನಗೆ ಎಲ್ಲವೂ ಪರವಾಗಿಲ್ಲ, ಕುರಿ ಅನ್ನೋದು ಪರವಾಗಿಲ್ಲ, ಶೆಡ್ಡಿಗೆ ಹೊಂದಿಕೆ ಆಗ್ತು.
ಎಲ್ಲ ಪರವಾಗಿಲ್ಲ. ಹ್ಞೂ.
ಆಡ ಅನ್ನೋದು ಸ್ವಲ್ಪ ಮೇವು, ಹಸಿ ಮೇವು ಬೇಕಲ್ಲ, ಗಿಡ ಪಡ ಸಿಗಂಗಿಲ್ಲ, ಅದೊಂದು ಪ್ರಾಬ್ಲಮ್ ಐತಿ ಅದಕ್ಕೆ.
ಹ್ಞೂ ಸರ್. ಹ್ಞೂ.
ಅವೇನಾರ ಸ್ವಲ್ಪ ಅವಿಸಿ ಗಿವಿಸಿ ಅಕ್ಕಿಂದ ಒಂದ್ 2 ಎಕರೆ ಆಡೋನ ಮೇಯ್ಸ್ಕೋಬೋದು ಶೆಡ್ನಾಗ.
ಮಾಡ್ಕೋಬೋದಲ್ಲ ಸರ್?
ಮಾಡ್ಕೋಬೋದು.
ಒಟ್ಟು ಏನು ಮಾಡಿದ್ರು ಒಟ್ಟು ಪ್ರಯತ್ನ ಇರ್ಬೇಕು, ಅಲ್ಲಿ ಕಷ್ಟಪಟ್ರೆ ಲಾಭ ಐತೆ ಅಂತೀರಿ ಸರ್.
ಬರ್ರಿ. ಹ್ಞೂ, ಈ ಕಡೆ ಬರ್ರಿ. ಹ್ಞೂ.
ಸ್ನೇಹಿತರೆ, ಇವತ್ತು ಸುಮಾರು 4ರಿಂದ 5 ತಳಿಯ ಒಂದು ನಾವು ಕೋಳಿ ಕುರಿ ಫಾರ್ಮ್ ಜೊತೆಗೆ ಅವರು ಕೆಳಗೆ ಕೋಳಿ ಫಾರ್ಮು ಮಾಡ್ಕೊಂಡಿದ್ದಾರೆ.
ಇನ್ನೊಂದು ಟಗರ್ ಎಲ್ಲಿ ಐತಲ್ಲ? ಇನ್ನೊಂದು ಟಗರು.
ಆ ಫಾರ್ಮಿಗೆ ಯಾವ ಥರ, ಅದು ಎಷ್ಟು ಖರ್ಚು ಮಾಡ್ಕೊತಾರೆ, ಏನು ಇದೈತಿ ಅಂತ ಅವ್ರನ್ನ ಭಾಗ 2ರಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಈ ನಮ್ಮ 4 ತಳಿಯ ಸರ್, 4 ತಳಿಯ ಹೆಸರು ಹೇಳ್ಬಿಡಿ ಸರ್.
ನಾರಿ ಸುವರ್ಣ ಇದಾವ್ರಿ, ಎಲಗ ಐತಿ, ಅದೇ ಅಮನಿಗಡ್ಡೆ ಎಲಗ, ಟಿಂಗು ಐತಿ.
ಹ್ಞೂ. ಹ್ಞೂ. ಹ್ಞೂ ಸರ್.
ಅದ್ರಾಗ ಮೂರೇ ಇದು ಕರೆ, ಇದು ಸ್ವಲ್ಪ ಕಮ್ಮಿ ಇದು. ಆಡ್ನಾಗ ಮಾತ್ರ ಮೂರ್ ತಳಿ ಇದು.
ಹ್ಞೂ ಸರ್.
ಉಸ್ಮಾನಾಬಾದ್ ಐತಿ, ಬೀಟಲ್ ಐತಿ, ಬ್ಲ್ಯಾಕ್ ಬೆಂಗಾಲ್ ಐತಿ.
ಒಟ್ಟು ಇಷ್ಟು ತಳಿಗಳ ಸಾಕಾಣಿಕೆ ಮಾಡಿರುವ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಸರಕೋಡು ಗ್ರಾಮದ ಶ್ರೀನಿವಾಸ್ ಸರ್. ಈ ವಿಡಿಯೋ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಈಗ ನಮ್ಮ ಈ ಫಾರ್ಮ್ ಯಾರಾದರೂ ಬಂದು ಭೇಟಿಯಾಗೋದಂತಲ್ಲ, ಇಲ್ಲಿ ಏನಾದರೂ ನೀವು ಖರೀದಿ ಮಾಡಬೇಕು ಅಂತಂದ್ರೆ ನಮ್ಮ ರೈತರ ನಂಬರ್ ಕೊಟ್ಟಿರ್ತಾರೆ. ಆ ರೈತರು ನೀವು ಭೇಟಿ ಆದ್ರೆ ಇಲ್ಲಿ ನಿಮಗೆ ಬೇಕಾದ ತಳಿಗಳು ಸಿಗ್ತವೆ. ಅದು ನೀವು ಇಲ್ಲಿ ಬಂದಾಗ ಅದರ ಹೈಟ್ ಆಗಿರ್ಬೋದು, ತಿಂಗಳಾಗಿರ್ಬೋದು, ಅದರ ಮೇಲೆ ನಿಮ್ಗೆ ಸಿಗುತ್ತೆ. Sir, phone number?
63 66 63 66 29 29.
63 66 sir.
ಏಯ್, ಸರಿಗೆ ಹೇಳಿಲಿ ನಿನ್ನ.
29.
96.
96.
80.
83.
ವೀರಣ್ಣ.
ವೀರನಗೌಡ. ಇವ್ರನ್ನ ಸಂಪರ್ಕ ಮಾಡಿದ್ರಂದ್ರೆ ಅವರು
ಸರಿಗೆ ಹೇಳಿ, ಏನ್ ಹೇಳಿ?
ಇಲ್ಲಿ ಯಾವ್ಯಾವ ತಳಿಗಳು ಸಿಗ್ತವು ಎಲ್ಲ ಅವ್ರು ಕೊಡ್ತಾರೆ. ಬಂದು ನೀವು ಸಂಪರ್ಕ ಮಾಡಿ.
ಸ್ಕ್ರೀನ್ನ ಹಾಕ್ಬಿಟ್ರಿ ಸುಮ್ನೆ, ಇದು ಹೇಳಿದ್ ಸರಿಗೆ ಹೇಳಿಲ್ಲ ಅಲ್ಲ.